ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಹಿಡಕಲ್ ಡ್ಯಾಂನಿಂದ ಧಾರವಾಡಕ್ಕೆ ನೀರು ಯೋಜನೆಗೆ ವಿರೋಧದ ಬಗ್ಗೆ ಶಾಸಕ ವಿನಯ್ ಕುಲಕರ್ಣಿ ಏನಂದ್ರು? ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕರು ಹಾಗೂ ಒಳಚರಂಡಿ ನಿಗಮ ಮಂಡಳಿ ಅಧ್ಯಕ್ಷರು ಆದ ಶ್ರೀ ವಿನಯ್ ಕುಲಕರ್ಣಿ ಅವರೊಂದಿಗೆ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಸಂದರ್ಶನ ನಡೆಸಿ, ಅಭಿವೃದ್ಧಿ ಕೆಲಸಗಳು ಮಲಪ್ರಭಾ ನದಿಗೆ ಕೊಳಚೆ ನೀರು ಬಿಡುತ್ತಿರುವುದು, ಹಿಡಕಲ್ ಡ್ಯಾಂನಿಂದ ಧಾರವಾಡಕ್ಕೆ ನೀರು ತೆಗೆದುಕೊಂಡು ಹೋಗುವುದು ಮಂತ್ರಿಗಿರಿ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ.
ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕರು ಹಾಗೂ ಒಳಚರಂಡಿ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ವಿನಯ್ ಕುಲಕರ್ಣಿ ಸಾಹೇಬರು ಸಿಕ್ಕಿದ್ದಾರೆ. ಇವತ್ತು ಸಾಕಷ್ಟು ಒಂದು ರೀತಿ ಏನು 2 ಮತ್ತು 4ನೇ ವಾರ್ಡ್ಗಳ ಒಂದು ರೀತಿ ವಿವಿಧ ಫಲಾನುಭವಿಗಳಿಗೆ ಯಂತ್ರಗಳನ್ನು ವಿತರಣೆ ಮಾಡಿದ್ದಾರೆ. ಸರ್ ನಮಸ್ತೆ, ಏನೇನು ಮಾಡಿದ್ರು ಸರ್?
ನಮಸ್ತೆ ಸರ್. ಇಲ್ಲ, ಇವತ್ತು ನಾವು ಎಲ್ಲಕ್ಕಿಂತ ಮುಖ್ಯವಾಗಿ ಹಾಗೆ ಹಕ್ಕುಪತ್ರ ವಿತರಣೆಗಳನ್ನು ಮಾಡಿದ್ವಿ. ಜೊತೆಗೆ ಕೆಲವು ರಾಟಿ ಯಂತ್ರಗಳನ್ನು ವಿತರಣೆ ಮಾಡಿದ್ದೇವೆ. ಯಾಕಂದ್ರೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಗೆ ಹಕ್ಕುಪತ್ರ ವಿತರಣೆ ನಮ್ಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಮಸ್ಯೆ ಇದ್ದಂಥದ್ದಿತ್ತು. ಇವತ್ತು 1700 ಚಿಲ್ಲರೆ ಮಂದಿಗೆ ಇವತ್ತು ನಾವು ಹಕ್ಕುಪತ್ರ ವಿತರಣೆ ಮಾಡಿದ್ವಿ. ಆಮೇಲೆ ನಮ್ಮ ಕ್ಷೇತ್ರದಲ್ಲಿ ಓವರಾಲ್ ಫಲಾನುಭವಿಗಳು 7941 ಮಂದಿ ಫಲಾನುಭವಿಗಳಿಗೆ ಇವತ್ತು ಇದರಿಂದ ಲಾಭ ಸಿಗುತ್ತೆ. 7000 ಮಂದಿಗೆ ಇವತ್ತು ನಾವು ಹಕ್ಕುಪತ್ರ ವಿತರಣೆ ಮಾಡಿಕೊಡುವಂಥ ಕೆಲಸ ಮಾಡತ್ತೀವಿ.
ಸರ್, ತಾವು ಒಳಚರಂಡಿ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಆದಮೇಲೆ ವಿಶೇಷವಾಗಿ ಮಲಪ್ರಭಾ ನದಿಗೆ ಪ್ರವೇಶ ಮಾಡ್ತಕ್ಕಂಥ ಖಾನಾಪುರ್ಗೆ ಇವತ್ತಿಗೂ ಸಹ ಒಂದು ರೀತಿ ಖಾನಾಪುರ ಪಟ್ಟಣದಿಂದ ಕೊಳಚೆ ನೀರು ಮತ್ತು ತ್ಯಾಜ್ಯ ವಸ್ತುಗಳು ಬರ್ತಾವೆ ಸರ್. ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಇನ್ನ ತ್ಯಾಜ್ಯ ಸಂಸ್ಕರಣಾ ಘಟಕನೂ ವಿಳಂಬ ಆಗಿದೆ, ಸಾಕಷ್ಟು ತೊಂದರೆ ಆಗ್ತಾ ಇದೆ ಸರ್.
ಇಲ್ಲ, ಇದು ನನ್ನ ಗಮನಕ್ಕೆ ಬಂದಿಲ್ಲ.
ಹಾಂ ಸರ್.
ಆ ಭಾಗದ ಶಾಸಕರುಗಳು ಇರ್ತಾರಲ್ಲ, ಆ ಭಾಗದ ಶಾಸಕರು ಇದ್ದಂಥವ್ರು ಇಂಥವು ಯಾವುದೋ ಸಮಸ್ಯೆಗಳಿದ್ರೆ ನಾವು ನೇರವಾಗಿ ಬಂದ್ಬಿಟ್ಟಾದ್ರೆ ನಾವು ಹೋಗ್ಬೇಕಾದ್ರೆ ಖುದ್ದಾಗಿ ನಾವು ವಿಸಿಟ್ ಮಾಡಿ ಅದು ಏನಾಯ್ತು ಕೂಡ ಅದಕ್ಕೆ ಪರಿಹಾರ ಹುಡುಕೊಡುವಂಥ ಕೆಲಸ ನಾವು ಮಾಡ್ತೀವಿ. ಯಾರು ನನ್ನ ಹತ್ರ ಬಂದು ಕಂಪ್ಲೇಂಟ್ ಮಾಡಿರ್ತಾರ ಅಥವಾ ಅಲ್ಲಿ ಯಾವುದೋ ಕಾಮಗಾರಿಗಳಿಗೆ ನಿಂತಾವ ಅಂತಂದ್ರೆ ಅಂತಲ್ಲಿ ನಾವು ವಿಸಿಟ್ ಮಾಡಿ ಅದನ್ನ ಸರಿ ಮಾಡಿಕೊಡುವಂಥ ಕೆಲಸ ನಾವು ಮಾಡಿರ್ತೀವಿ.
ಅಲ್ಲ, ಇಂಜಿನಿಯರ್ಗಳು ತುಂಬ ವಿಳಂಬ ಮಾಡ್ತಾವ್ರೆ ಸರ್, ನಿಮ್ಮ ಇಂಜಿನಿಯರ್ಗಳು ಬೆಳಗಾವಿ.
ಇವತ್ತು ಈವ್ನಿಂಗ್ ಬೆಲ್ಗಾಮಲ್ಲಿ ಕರಿತೀನಿ, ಕರೆದು ಇದ್ರ ಬಗ್ಗೆ ನಮ್ಮ ಮಾಹಿತಿ ತೊಗೊತೀನಿ.
ಹ್ಞೂ ಸರ್.
ತೊಗೊಂಡು ಹಂಗೇನಾದ್ರು ನಾ ಖುದ್ದಾಗಿ ವಿಸಿಟ್ ಮಾಡಿ ಅದನ್ನ ಸರಿ ಮಾಡಿಕೊಡುವಂಥ ಕೆಲಸ ಮಾಡಿಸ್ಕೊಡ್ತೀನಿ.
ಮುಂಜಾಗ್ರತೆ ಕ್ರಮವಾಗಿ ಮಳೆಗಾಲ ಬೇರೆ ಬರ್ತಾ ಇದೆ, ನಿಮ್ಮ ಕ್ಷೇತ್ರದ ಜನತೆಯಿಂದ ಅಧಿಕಾರಿಗಳ ಸಭೆಗಳಿಗೆ ಏನಾದ್ರು ಮಾಡಿದ್ದಾರೆ ಸರ್?
ನೋ, ಈ ಸಲ ನೋಡ್ರಿ, ಏನು ಮುಂಗಾರು ಮಳೆ ಬರ್ತಾ ಇತ್ತು. ಫಸ್ಟ್ ಟೈಮ್ ಈ ನಮ್ಮ ಧಾರವಾಡ ಹಿಸ್ಟ್ರಿ ಒಳಗೆ ಈ ಏಪ್ರಿಲ್ ಎಂಡಿಂದ ಮೇ ಎಂಡ್ವರೆಗೂ ಸಂಪೂರ್ಣವಾಗಿ ನಮ್ಮ ಅಷ್ಟು ಡ್ರೈನೇಜ್ಗಳನ್ನು ಕ್ಲೀನ್ ಮಾಡಿಸುವಂಥ ಕೆಲಸ ಫಸ್ಟ್ ಟೈಮ್ ದರ್ವೊಂದು ಡ್ರೈನು ಹೂಳೆತ್ತುವಂಥ ಕೆಲಸ ಮಾಡೀವಿ. Because of that ಈ ಬಾರಿಗೆ ನಮ್ಮ ಎಲ್ಲೂ ಫ್ಲಡ್ಡಿಂಗ್ ಆದಂಥದ್ದಾಗಲಿ ನಮ್ಮ ಸಿಟಿಯಲ್ಲಿ, ನನ್ನ ಕ್ಷೇತ್ರದ ಎಸ್ಪೆಷಲಿ ಎಲ್ಲೂ ಆಗಿಲ್ಲ. ಈ ಬಾರಿಗೆ ಭಾಳ ವ್ಯವಸ್ಥಿತವಾಗಿ ನೀರು ಹೋಗೈತಿ. ಈ ಬಾರಿಗೆ ಎಲ್ಲೂ ಫ್ಲಡ್ಡಿಂಗ್ ಆಗಲಿ ಓವರ್ಫ್ಲೋ ಆಗುವಂಥ ಕೆಲಸ ಆಗಲಿ ಎಲ್ಲೂ ಆಗಿಲ್ಲ ನಮ್ಮದು.
ಸರ್, ಈ ಕಡೆ ಭಾಗದ ಒಂದು ರೀತಿ ಹಿಡಕಲ್ ಒಂದು ರೀತಿ ಡ್ಯಾಮಿಂದ ಒಂದು ರೀತಿ ಧಾರವಾಡಕ್ಕೆ ಬರ್ತಕ್ಕಂಥ ನೀರು ಒಂದು ಪ್ರಾಜೆಕ್ಟ್ಗೋಸ್ಕರ ಇಲ್ಲೊಂದು ಕಡೆ ಸಾಕಷ್ಟು ಸಂಘಟನೆಗಳು ಸ್ಟ್ರೈಕ್ ಮಾಡ್ತಾ ಇರ್ತಕ್ಕಂಥದ್ದು.
ನೋಡ್ರಿ, ಹಿಡಕಲ್ ಡ್ಯಾಮ್ನಲ್ಲಿ ನೀರೇನು ಕಮ್ಮಿ ಇಲ್ಲ, ಸಾಕಷ್ಟು ನೀರಿದೆ.
ಸುಮ್ಮನೆ ವಿರೋಧ ಮಾಡ್ಬೇಕಂತ ವಿರೋಧ ಆಗೋದು ಕೂಡ ಅದು ಸರಿಯಲ್ಲ. ಜೊತೆಗೆ ನಮ್ಮ ಭಾಗದಲ್ಲಿದ್ದಂಥ ಸಾಕಷ್ಟು ನಾ ಈಗಾಗಲೇ ಹೇಳೀನಿ, ಅದು ಬರುವಂಥದ್ದು ನಮ್ಮ ಬೇಲೂರು ಇಂಡಸ್ಟ್ರಿ ಏರಿಯಾಕ್ಕೆ ಬರ್ತಾ ಇದೆ ನೀರು. ನಮ್ಮ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾಕ್ಕೆ ನಾವು ಹಿಡಕಲ್ ಡ್ಯಾಮಿಂದ ನೀರು ತೊಗೊತಾ ಇದ್ದೇವೆ. ಯಾಕಂದ್ರೆ ಮಲಪ್ರಭಾ ನೀರಿನಲ್ಲಿ ಬಹಳ ದೊಡ್ಡ ದೊಡ್ಡ ಶಹರಗಳು ಮಲಪ್ರಭಾ ನೀರಿನಿಂದ ಇವತ್ತು ನೋಡಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹೋದ ಬಾರಿಗೆ 2013ರಿಂದ 18ರ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದೆ. ಆ ಟೈಮಲ್ಲಿ ನಾವು 1200 ಕೋಟಿ ರೂಪಾಯಿ ಪ್ರಾಜೆಕ್ಟನ್ನು ಸ್ಯಾಂಕ್ಷನ್ ಮಾಡಿ 1200 ಕೋಟಿಯಿಂದ ನಮ್ಮ ಧಾರವಾಡ ಜಿಲ್ಲೆಯಲ್ಲಿರುವಂಥ ದರ್ವಂದು ಹಳ್ಳಿಗೂ ಕೂಡ ಶುದ್ಧ ನೀರು ಹೋಗ್ಬೇಕು ಅನ್ನೋಂಥ ವ್ಯವಸ್ಥೆಗೆ ನಾವು 1200 ಕೋಟಿ ಪ್ರಾಜೆಕ್ಟ್ ಮಾಡಿ ಅವತ್ತು ನಾವು ನೀರು ತರಾಕತ್ತೀವಿ. ಬಟ್ ಅಲ್ಲಿಂದ ನೀರು ನಮ್ಗೆ ಈಗಾಗಲೇ ಅಲ್ಲಿಂದ ಪೈಪ್ಲೈನ್ ಆಗೈತಿ. ಇನ್ ಜಸ್ಟ್ ಭಾಳ ಶಾರ್ಟ್ ಇದ್ರೊಳಗೆ ಉಳಿದೈತಿ ನಮ್ದು. ಆತಂದ್ರೆ ಇಡೀ ಧಾರವಾಡ ಜಿಲ್ಲೆಗೆ ಕುಡಿ ನೀರಂತ ವ್ಯವಸ್ಥೆ ಐತಿ. ಯಾಕಂದ್ರೆ ಮಲಪ್ರಭಾಗ ಸಾಕಷ್ಟು ದೊಡ್ಡ ದೊಡ್ಡ ಗ್ರಾಮಗಳು, ಸಿಟಿಗಳದಾವು. ಹಂಗಾಗಿ ಈಗ ಇಂಡಸ್ಟ್ರಿ ಏರಿಯಾ ಕೂಡ ಭಾಳ ದೊಡ್ಡ ಪ್ರಮಾಣ ಡೆವಲಪ್ ಆಗುವಂಥದ್ದು ಇದು. ಮೊದಲಿನ ಇಂಡಸ್ಟ್ರಿ ಏರಿಯಾ ಅಲ್ದನ ನಾವು ಮೊದಲು ಸಾವಿರಾರು ಎಕರೆ, 2000 ಚಿಲ್ಲರೆ ಎಕರೆ ಇತ್ತು ಮೊದಲು. ಇವತ್ತು ನಾವು ಹೊಸದಾಗಿ ಎಕ್ವಿಷನ್ ಮಾಡಿದ್ದು 6000 ಚಿಲ್ಲರೆ ಎಕರೆ ಇವತ್ತು ಎಕ್ವಿಷನ್ ಮಾಡಿದ್ವಿ. 8000 ಎಕರೆ ವಿಸ್ತೀರ್ಣದಲ್ಲಿ ಇವತ್ತು ಹೊಸ ಹೊಸ ಇಂಡಸ್ಟ್ರಿಗಳು ಬರಾಕತ್ತಾವು. ಅಂತ ದೊಡ್ಡ ಇಂಡಸ್ಟ್ರಿ ಬರುವಂಥ ಟೈಮಲ್ಲಿ ನಮ್ಗೆ ನೀರಿನ ವ್ಯವಸ್ಥೆ ಬೇಕೇ ಬೇಕಾಗತ್ತೆ. ಆಮ್ಯಾಗ ಬೆಳಗಾವದವ್ರು ವಿರೋಧ ಮಾಡೋದು ಕೂಡ ತಪ್ಪು. ಯಾಕಂದ್ರೆ ಅಲ್ಲಿ ಇಂಡಸ್ಟ್ರಿ ಡೆವಲಪ್ ಆತಂದ್ರೆ ಬೆಳಗಾವದ ಯುವಕರಿಗೆ ಕೂಡ ಸಾಕಷ್ಟು ಮಂದಿಗೆ ಉದ್ಯೋಗ ಅವಕಾಶಗಳು ಸಿಗುವಂತ ವ್ಯವಸ್ಥೆ ಆಗುತ್ತೆ. ಆ ಥರ ವಿರೋಧ ಮಾಡೋದು ತಪ್ಪು ಅನ್ನುವಂಥದ್ದು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸಂಪುಟ ವಿಸ್ತರಣೆ ಆದರೆ ತಾವು ಸಹ ಸಚಿವ ರೇಸಲ್ಲಿ ಏನಾರಿದ್ದೀರಿ?
100% ನಾನು ಈ ಬಾರಿಗೆ ವಿಸ್ತರಣೆ ಆದ್ರೆ ನಾ ಈ ಸಲ ಮಂತ್ರಿ ಆಗಿ ಹಾಕೇನಿ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.